ಇವತ್ತಿನ ನಮ್ಮ ಅಂಶವು ಸಭೆ, ಸಭೆ, ಚರ್ಚ್ ಇನ್ ಇಂಗ್ಲಿಷ್, ತೆಲುಗುలో సంఘము, దేవుని మందిరము, ದೇವರ ಆಲಯವು. ಆದರೆ ದೇವರ ವಾಕ್ಯವು ನಮಗೆ ಬೋಧಿಸೋದು ಏನಂತಂದ್ರೆ, ಮೊದಲು ನಾವೆಲ್ಲರೂ ದೇವರ ಆಲಯವಂದ್ರೆ ಏನು ಅನ್ನೋದು ನಾವು ತಿಳಿದುಕೊಳ್ಳುವವರಾಗಿರಬೇಕು. ಕರ್ತನು ಯಾರಿಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟು ರಕ್ತವನ್ನು ಸುರಿಸಿದಾನೆ? ದೇವರ ಆಲಯಕ್ಕೋಸ್ಕರ. ದೇವರ ಆಲಯಕ್ಕೆ ನಾವು ಬರುವಾಗ ಯಾರನ್ನು ನೋಡಿ ನೀವು ದೇವರ ಆಲಯಕ್ಕೆ ಬರಬೇಡಿ. ಆಲಯದಲ್ಲಿ ದೇವರು ಮಾತ್ರವೇ ಇರುತ್ತಾನೆ ಅಂತ ನೀನು ಬರಬೇಕು. ನಿನ್ನ ಸ್ನೇಹಿತನು ಹೋಗ್ತಾ ಇದ್ದಾನೆ ಅಂತ ನೀವು ಬರ್ತೀರಾ, ಓಕೆ. ಅಲ್ಲಿ ಪಾಸ್ಟರ್ ಇರ್ತಾರೆ, ಪ್ರಾರ್ಥನೆ ಮಾಡ್ತಾರೆ ಅಂತ ನಾವು ಬರ್ತೀವಿ, ಓಕೆ. ಇಲ್ಲಿ ನಿನ್ನ ಬಂಧು ಬಳಗದವರಿರಲಿ, ನಿನ್ನ ಸ್ನೇಹಿತರಿರಲಿ, ಸಭಾಪಾಲಕರಿರಲಿ, ಸೇವಕರು ಇರಲಿ, ಅವರು ಇರ್ತಾರಂತ ನಾವು ದೇವರ ಆಲಯಕ್ಕೆ ಬರೋದಲ್ಲ. ದೇವರ ಆಲಯವು ಯಾರದು? ಸೇವಕರದ, ಬಂಧು ಬಳಗದವರದ, ನಿಮ್ಮ ಸ್ನೇಹಿತರದ? ಇವತ್ತು ಸಭೆಗಳಲ್ಲಿ ಬಹಳವಾದ ಕನ್ಫ್ಯೂಷನ್ಸ್ ನಡೀತಾ ಇದೆ. ಈ ಸಭೆ ನನ್ನದು, ಈ ಸಭೆ ನನ್ನದು, ನಿನ್ನದು ಅಂತ ಒಡೆದಾಡುವನ್ನು ನೋಡ್ತಾ ಇರ್ತೀವಿ, ಜಗಳಗಳನ್ನು ನೋಡ್ತಾ ಇರ್ತೀವಿ. ಆ ಮೂರ್ಖರಿಗೆ ಏನು ಗೊತ್ತಿಲ್ಲ ಅಂತಂದ್ರೆ, ಈ ಸಭೆ, ಈ ಆಲಯವು ದೇವರದು ಮಾತ್ರವೇ, ನನ್ನದಲ್ಲ, ನಾನು ಯೋಗ್ಯನಲ್ಲ ನನ್ನದಂತ ಅನ್ಸ್ಕೊಳ್ಳೋದಿಕ್ಕೆ. ಎಷ್ಟು ಧೈರ್ಯ! ಈ ಸಭೆ ನನ್ನದು, ನನ್ನ ಸಭೆ ಅಲ್ಲ, ಇದು ಯಾರದು? ದೇವರದು ಮಾತ್ರವೇ. ನನ್ನ ದೇವರ ಸಭೆಗೆ ನಾನು ಹೋಗ್ತಾ ಇದ್ದೇನೆ, ನನ್ನ ದೇವರ ಆಲಯಕ್ಕೆ ನಾನು ಹೋಗುತ್ತಾ ಇದ್ದೇನೆ, ನನ್ನ ದೇವರ ಸ್ವರವನ್ನು ಕೇಳೋದಿಕ್ಕೆ ಹೋಗ್ತಾ ಇದ್ದೇನೆ, ನನ್ನ ದೇವರ ಮುಖವನ್ನು ನೋಡೋದಿಕ್ಕೆ ಹೋಗ್ತಾ ಇದ್ದೇನೆ, ನನ್ನ ದೇವರನ್ನು ಆರಾಧಿಸೋದಿಕ್ಕೆ ಹೋಗ್ತಾ ಇದ್ದೇನೆ, ನನ್ನ ದೇವರನ್ನು ಘನಪಡಿಸೋದಿಕ್ಕೆ ನಾನು ಹೋಗುತ್ತಾ ಇದ್ದೇನೆ. ದೇವರ ಸೇವಕರನ್ನು ಮೆಚ್ಚಿಸೋದಿಕ್ಕಲ್ಲ. ಅಯ್ಯೋ, ನೀನು ಪ್ರೇಯರಿಗೆ ಬರಲಿಲ್ಲ ಅಂದರೆ ನಿನ್ನ ಪಕ್ಕದಲ್ಲಿದ್ದವನು ಪಾಪ ದುಃಖ ಹೊಂದುತ್ತಾನೋ ಅಂತ ಅಲ್ಲ, ಯಾರು ಏನು ಅಂದ್ಕೊಳ್ತಾರೋ ಅಂತಲ್ಲ. ದೇವರನ್ನು ಆರಾಧಿಸೋದಿಕ್ಕೆ ಮಾತ್ರವೇ ನಾವು ಬರಬೇಕು. ಇಲ್ಲಿ ಯಾವುದು ನಡೀಬಾರದು, ಪಾಲಿಟಿಕ್ಸ್ ನಡೀಬಾರದು, ಇಲ್ಲಿ ಬೇರೆಯವರನ್ನು ಕೈ ಎತ್ತಿ ತೋರಿಸಬಾರದು, ಇನ್ನೊಬ್ಬರ ಬಗ್ಗೆ ತಪ್ಪಾಗಿ ಮಾತಾಡಬಾರದು, ಇನ್ನೊಬ್ಬರನ್ನು ನೊಂದಿಸಬಾರದು, ಇನ್ನೊಬ್ಬರಿಗೆ ವಿರುದ್ಧವಾಗಿ ನಾವು ಮಾತಾಡಬಾರದು. ಇಲ್ಲಿ ಯಾವುದು ನಡೀಬಾರದು. ಇದು ಯಾರ ಆಲಯ?
ದೇವರ ಆಲಯವು ಮಾತ್ರವೇ. ಇಲ್ಲಿ ಬಂದಿರುವವರು ಎಲ್ಲರೂ ದೇವರನ್ನು ಆರಾಧಿಸೋದಿಕ್ಕೆ ಬಂದಿರ್ತಾರೆ. ನೀನು ಅವ್ರನ್ನ ಏನು ಅನ್ಬಾರದು. ಯಾಕಂದ್ರೆ ನಾನು ಬಂದಿದ್ದು ಆ ದೇವರನ್ನು ಆರಾಧಿಸೋದಿಕ್ಕೆ, ಅವರು ಬಂದಿದ್ದು ಸಹ ದೇವರನ್ನು ಆರಾಧಿಸೋದಿಕ್ಕೆ. ನಾವೆಲ್ಲರೂ ಕೂಡಿ ಆ ದೇವರನ್ನು ಮಹಿಮಪಡಿಸೋದಿಕ್ಕೆ ಬಂದಿದ್ದೇವೆ. ದೇವರ ದೃಷ್ಟಿಯಲ್ಲಿ ಪಾಸ್ಟರು ಸಹ ಒಂದೇ, ನೀವೆಲ್ಲರೂ ಸಹ ಒಂದೇ, ಎಲ್ಲರೂ ಒಂದಾಗಿರ್ತಾರೆ. Amen, hallelujah. Maybe you are well educated or un uneducated, but none of the God is going to add each and every one. ನಿಮ್ಮೆಲ್ಲರನ್ನು ಜ್ಞಾನವಂತರಾಗಿ ತಿಳುವಳಿಕೆಯಲ್ಲಿ ಇದ್ದಿದ್ದವರಾಗಿ ದೇವರು ನಿಮ್ಮೆಲ್ಲರನ್ನು ನೋಡ್ತಾನೆ. ಅದಕ್ಕೆ ದೇವರ ಆಲಯಕ್ಕೆ ಬಂದಿದ್ದವರನ್ನು ನಾವು ದೂಷಿಸಬಾರದು. ನಾವಿಲ್ಲಿ ಬಂದು ಸಮಯವನ್ನು ಕಳೆಯೋದಕ್ಕೆ ಯಾಕೆ ಅಂತಂದ್ರೆ, ನನ್ನ ದೇವರು ಪ್ರಾಣ ಕೊಟ್ಟಿರುವ ದೇವರು, ನನಗೆ ಜೀವ ಕೊಟ್ಟಿರುವ ದೇವರು, ನನಗೋಸ್ಕರ ರಕ್ತವನ್ನು ಸುರಿಸಿದ ದೇವರು, ನನ್ನನ್ನು ಪಾಪದಿಂದ ತಪ್ಪಿಸಿರುವ ದೇವರು, ನನ್ನನ್ನು ಪರಲೋಕ ರಾಜ್ಯಕ್ಕೆ ವಾರಸನಾಗಿ ಮಾಡಿರುವ ನನ್ನ ದೇವರನ್ನು ಆರಾಧಿಸೋದಕ್ಕೆ ನಾವು ಕೂಡಿ ಬಂದಿದ್ದೇವೆ. That's it. ಯಾರಿಗೋಸ್ಕರನೂ ಬರಬೇಡಿ. ಸಾತಾನು ನಿಮ್ಮನ್ನು ಮೋಸಗೊಳಿಸ್ತಾನೆ, ಮೋಸಪಡಿಸ್ತಾನೆ. ನಾವು ದೇವರ ಆಲಯಕ್ಕೆ ಬರ್ತಾ ಇದ್ದೀವಿ ಅಂತಂದ್ರೆ ನನ್ನ ದೇವರನ್ನು ಘನಪಡಿಸೋದಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಓಡ್ತಾ ಬರೋಣ, ಓಡ್ತಾ ಬರೋಣ.